Hi, welcome back to my channel Door to Nature Food and More. ಇವತ್ತಿನ ದಿನ ಒಂದು ಉತ್ತರ ಕರ್ನಾಟಕದ ಸ್ಪೆಷಲ್ ಝುಣಕದ ವಡಿ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನಾನು. ಇದಕ್ಕೆ ಇಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿಟ್ಕೊಂಡಿದ್ದೀನಿ, ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಬೇಕು. ನೋಡಿ, ಈಗ ಸ್ವಲ್ಪ ಕಡಲೆ ಹಿಟ್ಟು, ಒಂದು ಬಟ್ಲಷ್ಟು ಕಡಲೆ ಹಿಟ್ಟಿನಲ್ಲಿ ಹಸಿಮೆಣಸಿನ್ಕಾಯಿ, ಉಪ್ಪು, ಜೀರಿಗೆ, ಇಂಗು ಮತ್ತು ನೀರು ಹಾಕಿ ಈ ರೀತಿ ಕಲಸಿಟ್ಕೊಂಡಿದ್ದೀನಿ ನಾನು. ಸಣ್ಣದಾಗಿ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ನೋಡಿ, ಗಾರ್ನಿಷ್ಗಾಗಿ ಸ್ವಲ್ಪ ಜೀರಿಗೆ, ಓಂಕಾಳು ಮತ್ತು ಎಳ್ಳು, ಬಿಳಿ ಎಳ್ಳು ಇಟ್ಕೊಂಡಿದ್ದೀನಿ. ಈಗ ನೋಡಿ, ನಾನು ಎಣ್ಣೆ ಇಟ್ಟಿದ್ದೀನಿ, ಇದಕ್ಕೆ ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಚಟಪಟ ಅನ್ನಬೇಕು ಅಂತ ಇವು. ಈಗ ಇದಕ್ಕೆ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದ ಈರುಳ್ಳಿ ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂತಿದ್ರೆ ಹಸಿಮೆಣಸಿನ್ಕಾಯನ್ನು ಇದರಲ್ಲಿ ಹಾಕ್ಬೋದು. ಅದು ಸ್ವಲ್ಪ ಮಕ್ಕಳಿಗೆ ಕೊಡಬೇಕಾದ್ರೆ ತುಂಬ ಖಾರ ಇರ್ತದೆ. ಅದಕ್ಕೆ ನಾನು ಏನು ಮಾಡೀನಿ, ಹಸಿಮೆಣಸಿನ್ಕಾಯಿ ಹಿಟ್ಟು ಕಲಸಿದ್ದೀನಲ್ಲ ಅದರಲ್ಲೇ ಹಾಕಿಟ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮೊದಲು ಸಾಸ್ಕೋಬೇಕು. ಸ್ವಲ್ಪ ಹೊಂಬಣ್ಣ, ಸ್ವಲ್ಪ ಕಪ್ಪು ಕಪ್ಪಾದರೂ ಚಿಂತಿಲ್ಲ, ಆ ರೀತಿ ಒಂದು ಇದನ್ನು ಸಾಸ್ಕೋಬೇಕು ನೀವು. ನೋಡಿ, ಈಗ ಹೊಂಬಣ್ಣಕ್ಕೆ ಬಂದಿವೆ. ಇದನ್ನು ಏನು ಮಾಡ್ತಾಯಿದ್ದೀನಿ ನಾನು, ಕಲಿಸ್ಕೊಂಡಿದ್ದೀನಲ್ಲ ಇದು, ಇದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಹಾಕಿದೆ. ಈಗ ಹಾಕಿಬಿಟ್ಟಿದ್ರೆ ಚೆನ್ನಾಗಿ ಏನು ಮಾಡಬೇಕು, ಕೈ ಹಚ್ಕೋತಿರಬೇಕು. ಇದು ಗಟ್ಟಿ ಹಾಕೋತ ಹಾಕೋತ ಬರ್ತದೆ. ಈಗ ಬಂದಿಂದ ಒಂದು ಹದಕ್ಕೆ ಬಂದಾಗ ಅದನ್ನು ತೆಗೆದುಬಿಟ್ಟು ಸ್ವಲ್ಪ ಎಣ್ಣೆ ಸವರಿದ ತಟ್ಟಿಗೆ ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ಕಟ್ ಮಾಡಿಕೊಂಡು ಮೇಲೆ ನಿಮ್ಗೆ ಎದಕ್ಕೆ ಬೇಕೋ ಅದರಲ್ಲೇ ಗಾರ್ನಿಷ್ ಮಾಡ್ಕೋಬೋದು. ಇದಕ್ಕೆ ನೀವು ಶೇಂಗಾ ಪುಡಿನೂ ಹಾಕ್ಬೋದು ಅಥವಾ ಒಣ ಕೊಬ್ಬರಿ ತುರಿನೂ ಹಾಕ್ಬೋದು. ನಾನು ಶೇಂಗಾ ಮತ್ತು ಒಣ ಕೊಬ್ಬರಿ ತುರಿ ಹಾಕಿಲ್ಲ ಇದರೊಳಗೆ. ಈಗ ನೋಡಿ, ಇದನ್ನು ನೀಟಾಗಿ ಹಿಂಗೆ ಕೈ ಹಚ್ಕೋದು ಬಿಡಬಾರ್ದು, ಗಂಟು ಆಗ್ತದೆ ಅದು. ಅದು ನೋಡಿ, ಈಗ ಹೆಂಗೆ ತಿರುಗ್ತಾ ಇದ್ದೀನಿ ನಾನು, ತಿರುಗ್ತಾ ಇದ್ದೀನಲ್ಲ. ಇದಕ್ಕೆ ಅಷ್ಟು ಪುಡಿ ಒಂದೇ ಹಾಕಿದ್ದೀನಿ, ಖಾರ ಪುಡಿ ಹಾಕಿಲ್ಲ ನಾನು. ನೋಡಿ, ಈಗ ಮಾಡ್ತಾಯಿದ್ದೀನಿ. ಮಾಡಿ ಒಂದು ಹದಕ್ಕೆ ಬಂದಾಗ ನಿಮ್ಗೆ ತೋರಿಸ್ತೀನಿ ನಾನು. ಈಗ ನೋಡಿ, ಈ ಹದಕ್ಕೆ ಬರಬೇಕಿದು. ಇದು ಚೆನ್ನಾಗಿ ಬಂದಿದೆ. ಈಗ ಇದನ್ನು ತೆಗೆದ್ಬಿಟ್ಟು ನಾನೇನು ಮಾಡ್ತೀನಿ, ಎಣ್ಣೆ ಸವರಿ ತಟ್ಟಿಗೆ ಹಾಕ್ತಾಯಿದ್ದೀನಿ ಈಗ. ಈಗ ನೋಡಿ, ಆತು, ಝುಣಕದ ವಡೆ ರೆಡಿ ಆಯಿತು. ಈಗ ಒಂದು ಎರಡು ಮಿನಿಟ್ ಬಿಟ್ಟು ನಿಮಿಷ ಬಿಟ್ಬಿಟ್ಟು ಇದನ್ನು ಎಳ್ಳು ಮತ್ತು ಓಂಕಾಳಿನಿಂದ ಗಾರ್ನಿಷ್ ಮಾಡಿದ್ದೀನಿ ನಾನು. ಎರಡು ನಿಮಿಷ ಬಿಟ್ಬಿಟ್ಟು ಇದನ್ನು ಕಟ್ ಮಾಡ್ಕೋಬೇಕು. ಆವಾಗ ಝುಣಕದ ವಡಿ ಚೆನ್ನಾಗಿ ಬರ್ತವೆ. ಇದನ್ನು ಸ್ವಲ್ಪ ಆರಲಿ, ನಾನು ಕಟ್ ಮಾಡಿಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಕಟ್ ಮಾಡಿಟ್ಟಿದ್ದೀನಿ. ಒಳ್ಳೆ ಚೆನ್ನಾಗಿ ಬಂದಿವೆ ಇವು ವಡೆಗಳು. ನೋಡಿ, ಇಂಥ ವಡೆಗಳನ್ನು ಮಾಡ್ಕೊಂಡು ನೀವು ಇದನ್ನು ರೊಟ್ಟಿ ಜೊತೆ ತಿನ್ಬೋದು. ರೊಟ್ಟಿ ಜೊತೆ ತುಂಬ ರುಚಿ ಆಗ್ತದೆ. ಅದು ತಂಗಳ ರೊಟ್ಟಿ ಇವತ್ತು ಮಾಡಿಟ್ಟಿದ್ದನ್ನು ನಾಳೆ ತಿಂತೀವಲ್ಲ, ಅದ್ರ ಜೊತೆ ತುಂಬ ರುಚಿ ಆಗ್ತವೆ. ನೋಡಿ, ಒಂದೊಂದೇ ಇಟ್ಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ರೆಡಿಯಾಗಿವೆ. ನೋಡಿ, ಡಿಶ್ ಔಟ್ ಮಾಡಿದ್ದೀನಿ ಅವನ್ನ. ತುಂಬ ಚೆನ್ನಾಗಿವೆ. ಈ ರೀತಿ ನೀವು ಯಾವಾಗ ತರಕಾರಿ ಇರೋದಿಲ್ಲಲ್ಲ ಮನ್ಯಾಗ, ಆವಾಗ ಈ ರೀತಿ ಮಾಡ್ಕೊಳ್ಳಿಕ್ಕೆ ಅಡ್ಡಿ ಇಲ್ಲ. ಇದೇ ರೀತಿ ಇನ್ನೊಂದು ರೆಸಿಪಿ ನಾನು ತೊಗೊಂಡು ಬರ್ತಾ ಇದ್ದೀನಿ ನಾಳೆ ಅಥವಾ ನಾಡ್ದು, ಅದನ್ನು ತೋರಿಸ್ತಾ ಇದ್ದೀನಿ. ಯಾರನ್ನು ಸ ಚಾನಲನ್ನು ಮೊದಲೇ ಸಲ ನೋಡ್ತಾ ಇದ್ದೀರಿ ನೀವು, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you very much for watching my channel. Thank you.